Kalash ಕಂಪನಿಯ ಹೈಬ್ರಿಡ್ ಸೌತೆಕಾಯಿ ಪವರ್ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಚಿಣ್ಯ ಮತ್ತು ನಾಗಮಂಗಲದ ಸುತ್ತಮುತ್ತ ಪ್ರದೇಶ ಆಗಮಿಸಿದಂತ ರೈತ ಬಾಂಧವರೆಲ್ಲರಿಗೂ ನನ್ನ ವತಿಯಿಂದ ಹಾಗೂ ನಮ್ಮ ಕಂಪನಿ ವತಿಯಿಂದ ಹಾರ್ದಿಕವಾದ ಸುಸ್ವಾಗತವನ್ನು ಕೋರುತ್ತೇನೆ. ಇವತ್ತು ಚಂದ್ರೇಗೌಡರು ಒಣಕೇರಿ ಹೋಬಳಿ ಇವರ ತೋಟದಲ್ಲಿ ನಾಗಮಂಗಲ ತಾಲೂಕು ಗುಡ್ಡೇನಹಳ್ಳಿ ಊರು, ಒಣಕೇರಿ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ಆಯೋಜಿಸಲಾಗಿದೆ. ಆದ್ದರಿಂದ ತಾವೆಲ್ಲ ಬಂದುದಕ್ಕಾಗಿ ತಮ್ಮೆಲ್ಲರಿಗೂ ಈ ತಳಿ ಬಗ್ಗೆ ಒಂದೆರಡು ತಳಿ ವೈಶಿಷ್ಟ್ಯತೆ ಏನನ್ನೋದು ಸವಿಸ್ತಾರವಾಗಿ ಹೇಳ್ತೇನೆ. ಇದು kalash seeds ಕಂಪನಿಯ ಹೈಬ್ರಿಡ್ ಸೌತೆಕಾಯಿ ಪವರ್. ಇದೇನಪ್ಪಾ ಅಂತಂದ್ರೆ ನಾಟಿ ಮಾಡಿದ ನಿಮಗೆ 45 ದಿವಸಗಳಲ್ಲಿ ಮೊದಲನೇ ಕೊಯ್ಲಿಗೆ ಬರುತ್ತೆ. ಆಮ್ಯಾಗ ಇಲ್ಲೆಲ್ಲ ರೈತ ಬಾಂಧವರು ನೋಡ್ಬೋದು ನೀವು. ಇದು ಏನಪ್ಪಾ ಅಂತಂದ್ರೆ ಇದ್ರದ್ದು ಉದ್ದ ತುಂಬಾ ಚೆನ್ನಾಗಿ ಬಂದಿದೆ, ಮತ್ತೆ ಹಸಿರು ಬಣ್ಣ. ಇದು ನಮ್ಮ ಮಾರ್ಕೆಟ್, ಮೈಸೂರು ಮಾರ್ಕೆಟ್, ಮಂಡ್ಯ ಮಾರ್ಕೆಟ್ಗೆ ಏನಿದೆ ಇದು ಸೂಟೇಬಲ್ ಆದಂತ ತಳಿ. ಮತ್ತೆ ಇವಾಗ ಆಲ್ರೆಡಿ ಇವರು 3 ಕಟಾವ್ ಮಾಡಿದ್ದಾರೆ. 3 ಕಟಾವ್ ಮಾಡಿದ್ರು ಕೂಡ ಇದರದ ಲೆಂತ್ ನೀವು ನೋಡಬಹುದು. ಮತ್ತು ಈ ತಳಿ ಇದು ಏನಪ್ಪಾ ಅಂತಂದ್ರೆ ಸಮಾನ ಆಕಾರದ ಕಾಯಿಗಳು, ಒಂದೇ ಸಮಾನವಾದ ಕಾಯಿಗಳು. ಇಲ್ಲಿ ನೋಡಬಹುದು ನೀವೆಲ್ಲ, ಒಂದೇ ಸಮಾನವಾದ ಕಾಯಿಗಳಿವೆ. ಮತ್ತೆ ಈ ತಳಿ ಏನಪ್ಪಾ ಅಂತಂದ್ರೆ ಶಾರ್ಟ್ ಇಂಟರ್ನೋಡ್, ಕಾಯಿಂದ ಕಾಯಿಗೆ ಅಂತರ ಏನಪ್ಪಾ ಅಂತಂದ್ರೆ ತೀರಾ ಕಡಿಮೆ ಇರುತ್ತೆ. ಕಡಿಮೆ ಇರೋದ್ರಿಂದ ಏನಪ್ಪಾ ಅಂತಂದ್ರೆ ನಿಮಗೆ ಇಳುವರಿ ಹೆಚ್ಚಿಗೆ ಬರುತ್ತೆ. ಮತ್ತು ಈ ಪ್ರದೇಶದಲ್ಲಿ ಈ ವರ್ಷ ಏನಿದೆ ಯಥೇಚ್ಛವಾಗಿ ಮಳೆ ಪ್ರಮಾಣ ಹೆಚ್ಚಿಗಾಗಿದೆ. ಮಳೆ ಪ್ರಮಾಣ ಯಾವ್ದಾದ್ರು ಗಿಡಕ್ಕಿದೆ ಇದೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ ಫ್ಲವರ್ ನೀವು ಅಬ್ಸರ್ವ್ ಮಾಡಬಹುದು, ಒಂದ್ ಫ್ಲವರ್ ದಿಂದ ಇನ್ನೊಂದು ಫ್ಲವರ್ಗೆ ಏನಿದೆ ಅಂತರ ತೀರಾ ಕಡಿಮೆ ಇದೆ. ಈ ಅಂತರ ಕಡಿಮೆ ಇರೋದ್ರಿಂದ ಏನಪ್ಪಾ ಅಂತಂದ್ರೆ ಇಳುವರಿ ನಿಮಗೆ ಹೆಚ್ಚು ಬರುತ್ತೆ. ಸೊ ಈ ತಳಿ ಏನಪ್ಪಾ ಅಂತಂದ್ರೆ ನೀವು ವರ್ಷ ಪೂರ್ತಿ ಬೆಳಿಬಹುದು. ಜಸ್ಟ್ ಈ ಡಿಸೆಂಬರ್ ತಿಂಗಳು ಮತ್ತೆ ನವೆಂಬರ್ ತಿಂಗಳ, ಡಿಸೆಂಬರ್ ಜನವರಿ ತಿಂಗಳಲ್ಲಿ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಏನಾಗುತ್ತೆ, ಗಿಡದ ಬೆಳವಣಿಗೆ ಏನಪ್ಪಾ ಅಂತಂದ್ರೆ ವೆಜಿಟೇಟಿವ್ ಗ್ರೋತ್ ಕಡಿಮೆ ಇರುತ್ತೆ. ಅದು ಬಿಟ್ರೆ ಬೇರೆ ಟೈಮಲ್ಲಿ ನೀವು ವರ್ಷ ಪೂರ್ತಿ ಬೆಳೆಯುವಂತ ತಳಿಯಾಗಿದೆ. ಸೊ ಆದುದರಿಂದ ಏನಪ್ಪಾ ಅಂತಂದ್ರೆ ಇಲ್ಲಿ ಬಂದಂತ ರೈತ ಬಾಂಧವರೆಲ್ಲರೂ ಬರುವಂತ ದಿವಸದಲ್ಲಿ ಈ ಪವರ್ ಕಂಪನಿ, ಇದು ಕಳಸ್ ಕಂಪನಿಯ ಹೈಬ್ರಿಡ್ ಸೌತೆಕಾಯಿ ಪವರ್ ಅನ್ನು ಅಧಿಕ ಇಳುವರಿ ಮತ್ತೆ ಹಳೆ ಅಧಿಕ ಇಳುವರಿ ಬರೋದ್ರಿಂದ ಬರುವಂತ ದಿವಸದಲ್ಲಿ ತಾವೆಲ್ಲರೂ ಈ ತಳಿಯನ್ನು ಬೆಳೆದು ಲಾಭ ಗಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳ.
ನನ್ನ ಹೆಸರು ಹೇಮಂತ್ ಕುಮಾರ್ ಅಂತ, ಗುಡ್ಡೇನಹಳ್ಳಿ, ಒಣಕೆರೆ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ಫಸ್ಟು ದೇವೇಂದ್ರ ಅವರು ಬಂದು ಈ ತಳಿ ಬಗ್ಗೆ ಹಾಕಿ ಅಂದ್ಬಿಟ್ಟು ಹೇಳಿದ್ರು, ಪವರ್ ಬಗ್ಗೆ. ಇದು 10 ಪ್ಯಾಕೆಟು 1 ಎಕರೆಗೆ ಹಾಕಿದ್ದೀವಿ. ತುಂಬ ಚೆನ್ನಾಗಿದೆ, ತುಂಬ ಲೆಂತ್ ಇದೆ, ಕಾಯಿ ಇಳುವರಿ ಎಲ್ಲ ಚೆನ್ನಾಗಿದೆ, ತುಂಬ ಫ್ಲವರಿಂಗ್ ಚೆನ್ನಾಗಿದೆ. ಒಂದು 3 ಕುಯ್ಲಾದರೂ ಕೂಡ ಇನ್ನೂ ಕೂಡ ಈಗ ಫಸ್ಟ್ ಕುಯ್ಲ್ ಆಗಿರೋ ಥರನೇ ಇದೆ. ಎಲ್ಲ ರೈತ ಬಂದ್ರೋಗ ಏನು ಹೇಳ್ತೀವಿ ಅಂತಂದರೆ ಪವರ್ ಯೂಸ್ ಮಾಡಿ, ಪವರ್ನ ಹಾಕಿ ಸೌತೆ ಬಗ್ಗೆ ತುಂಬ ಚೆನ್ನಾಗಿದೆ, ಯಾವ ಟೈಮಲ್ಲಿ ಬೇಕಾದರೂ ಹಾಕ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಸುಮಾರು ಎಷ್ಟು ದಿವಸದ ಬೆಳೆ? ಸೊ ಎಷ್ಟು ವರ್ಷದಿಂದ ಸೌತೆಕಾಯಿ ಬೆಳೀತಾ ಇದ್ದೀರಾ ಸರ್ ಇದು?
ಸುಮಾರು ಒಂದು 10 ವರ್ಷದಿಂದ ಬೆಳೆ ಬೆಳೀತಾ ಇದ್ದೀವಿ.
ಎಷ್ಟು ಎಕರೆಗೆ ಹಾಕಿದ್ದೀರಾ ಸರ್ ಇದು?
ಈಗ 1 ಎಕರೆಗೆ ಹಾಕಿದ್ದೀವಿ ಸರ್.
ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತ. ನಾನು ಕಳಸ್ ಕಂಪ್ನಿ ಮೈಸೂರು ಪ್ರತಿನಿಧಿಯಾಗಿದ್ದೀನಿ. ಈಗ ಇಲ್ಲಿ ನಮ್ಮ ಕಂಪ್ನಿಯ ಸೌತೆಕಾಯಿ, ಹೈಬ್ರಿಡ್ ಸೌತೆಕಾಯಿ ಪವರ್ ಬೆಳೆದಿರ್ತಕ್ಕಂಥ ರೈತರಾದ ಹೇಮಂತ್ ಅವರಿದ್ದಾರೆ. ಹೇಮಂತ್ ಅವರು ರೈತರು ಸರಿ ಮತ್ತೆ ಅಂಗಡಿನೂ ಮಡಿಕೊಂಡಿದ್ದಾರೆ, ಗೊಬ್ಬರದ ಅಂಗಡಿ. ಈಗ ನಮ್ಮ ಈ ಬೆಳೆ ಬಗ್ಗೆ ಅವ್ರ ಹತ್ರನೇ ಒಂದೆರಡು ಮಾತಾಡೋಣ. ಸರ್, ಏನ್ ಅನ್ಸುತ್ತೆ ಮತ್ತೆ ಎಷ್ಟು ದಿನ ಆಯ್ತು ನಾಟಿ ಮಾಡಿ, ಎಷ್ಟು ಕುಯ್ಲಾಗಿದೆ?
ಸರ್, ಒಂದು 55 ದಿನ ಆಗಿದೆ, 3 ಕುಯ್ಲಾಗಿದೆ. 45 ದಿವಸದಿಂದನೇ ಸ್ಟಾರ್ಟ್ ಆಯಿತು. ತುಂಬ ಇಳುವರಿ ತುಂಬ ಚೆನ್ನಾಗಿದೆ, ತೂಕ ಲೆಂತು ಎಲ್ಲ ಚೆನ್ನಾಗಿದೆ.
ಆಮೇಲೆ ತಳಿ ಬಗ್ಗೆ ಮಾರ್ಕೆಟ್ ಈಗ ರೇಟ್ ಇಲ್ಲ, ರೇಟ್ ಕಮ್ಮಿ ಇದೆ. ನಾವು ಏನಾರ ಔಷಧಿ ರೆಕಮೆಂಡ್ ಮಾಡಿದ್ರೆ ಸ್ಪ್ರೇ ಮಾಡಕ್ಕೆ ತುಂಬಾ ಹಿಂಸೆ ಆಗುತ್ತೆ. ಏನಕ್ಕೆ ಅಂದ್ರೆ ರೇಟ್ ಇಲ್ಲದೆ ಇದ್ದಾಗ ಯಾವುದೇ ರೈತ ಆಗಿದ್ರು ಒಂಚೂರು ಹಿಂಸೆನೆ. ರೇಟ್ ಚೆನ್ನಾಗಿ ಅಟ್ಲೀಸ್ಟ್ ಒಂದು 10 ರೂಪಾಯಿ ಇದ್ದಿದ್ರು ಹೆಂಗಾರ ಮ್ಯಾನೇಜ್ ಮಾಡಬಹುದು. 3 ರೂಪಾಯಿ 4 ರೂಪಾಯಿ ಇದ್ದಾಗ ಕಟಾವು ಮಾಡ್ಕೊಂಡು ಮಾರ್ಕೆಟ್ಗೆ ಹೋಗಕ್ಕೆ 2 ರೂಪಾಯಿ ಬೇಕಾಗುತ್ತೆ ಖರ್ಚು ವೆಚ್ಚ. ಇನ್ನು 2 ರೂಪಾಯಲ್ಲಿ ಎಲ್ಲಾನು ಮೇಂಟೈನ್ ಮಾಡೋಕೆ ಕಷ್ಟ. ಬಟ್ ಈಗ ಬೆಳೆದಿರೋ ಬೆಳೆಯಲ್ಲಿ ಇದ್ರ ಉದ್ದ, ಕಲರು ಮತ್ತೆ ಇಳುವರಿ ನಿಮಗೇನು ಅನಿಸುತ್ತೆ?
ಸರ್, ನಾವು ಮೇಂಟೆನೆನ್ಸ್ ಮಾಡಿರೋದೇ ಕಮ್ಮಿ, ಯಾಕೆಂದ್ರೆ ರೇಟ್ ಇಲ್ಲ ಅಂತ ನಾವು ಅಷ್ಟು ಹೊಡೆದಿರೋದೇ ಒಂದು 2ರಿಂದ 3 ಸಲ ಹೊಡೆದಿರ್ಬೋದು ಅಷ್ಟೇ 55 ದಿವಸಕ್ಕೆ. ಬಟ್ 3 ಸಲ ಹೊಡೆದ್ರು ಕೂಡ ಇವತ್ತು ತುಂಬಾ ಚೆನ್ನಾಗಿದೆ ಗಿಡ ಇದು. ಯಾಕೆಂದ್ರೆ ರೋಗಗಳು ಅಷ್ಟೊಂದು ಕಂಟ್ರೋಲ್ ಮಾಡಿದೆ, ಕಾಯೆಲ್ಲ ಲೆಂತು ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನು ಮೇಂಟೆನೆನ್ಸ್ ಏನಾರು ಮಾಡಿದ್ರೆ ಇನ್ನೂ ಅದ್ಭುತವಾಗಿ ಬರ್ತಿತ್ತೇನೋ.
ಮಾರ್ಕೆಟಲ್ಲಿ
ರೋಗ
ಅಲ್ಲ, ರೋಗದ ಬಗ್ಗೆ, ರೋಗ ರುಜಿನ
ಮಳೆ ಮಳೆ
ಏನ್ ಮಳೆ ಹುಯ್ದ್ರು ಕೂಡ ರೋಗಗಳೆಲ್ಲ ತುಂಬಾ ಕಮ್ಮಿ ಇದೆ. ಒಂದು ಡೌನಿ ಮಿಲ್ಡಿ ಒಂದು ಬಿಟ್ರೆ ಇನ್ನೇನು ಬಂದಿಲ್ಲ, ಅದೊಂದೇ ಬಂದಿರೋದು. ತುಂಬಾ ಚೆನ್ನಾಗಿದೆ ಸರ್.
ನೀವು ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ರೈತರು ಕೂಡ ಪವರ್ನೇ ಬೆಳಿಲಿ ಅನ್ನೋ ಒಂದು ಉದ್ದೇಶನ ನಮ್ಮ ತೋಟ ನೋಡ್ಬಿಟ್ಟು ಬೇಕಾದ್ರೂ ಇದು ಬೆಳಿಲಿ, ಎಲ್ಲರೂ ಕೂಡ ಇದನ್ನೇ ಬೆಳಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಧನ್ಯವಾದಗಳು ಸರ್.
ಈ ಒಂದು ಬೆಳೆ ವೀಕ್ಷಣೆ ಕಾರ್ಯಕ್ರಮದ ಪವರ್ ಬೆಳೆ ವೀಕ್ಷಣೆ ಕಾರ್ಯಕ್ರಮದ ರೂವಾರಿಗಳು ಮತ್ತೆ ವಿತರಕರು ಆದಂತ ರೈತರು ಆದಂತ ಹೇಮಂತ್ ಅವರಿಗೆ ಕಂಪನಿ ಕಡೆಯಿಂದ ಒಂದು
ನಾರಾಯಣನವರು ಮತ್ತು ದೇವರಾಜ್ ಅವರು ಪ್ರಗತಿಪರ ರೈತರು, ಚಿನ್ಯಾದವರು ದೇವರಾಜು, ನಾರಾಯಣನವರು.
ಪ್ರಗತಿಪರ ರೈತರಾದಂಥ ದೇವರಾಜ್ ಅವರು ಮತ್ತೆ ನಾರಾಯಣಗೌಡರು ಒಂದು ಕಿರುಕಾಣಿಕೆ ಮತ್ತು ನಮ್ಮ ಕಂಪನಿ ಕಡೆಯಿಂದ ಸನ್ಮಾನ ಮಾಡಬೇಕಂತ ಕೇಳ್ಕೊತೀನಿ.
ಮಡ್ಚ್ಬಾಗ ಮದ್ದು.
ಮಾಡ್ತೀನಿ ಮಾಡ್ತೀನಿ, 2 ಸೆಕೆಂಡು.
ಹಾಂ, ಹಣ್ಣುವೆ ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಬೆಳೀತಾರೆ.
ಹಂಗೆ ಹಾಕಿ ಸರ್, ಹಂಗೆ ಹಾಕಿ.
ಹಂಗೆ ಹಾಕು, ಹಂಗೆ ಹಾಕು.
ಹಂಗೆ ಹಾಕಿ, ಫುಲ್ ಹಾಕಿ ಹಂಗೆ. ಗಿಫ್ಟ್ ಅಣ್ಣ, ಗಿಫ್ಟ್ ಎಲ್ಲಿತ್ತು? ಕೊಡಪ್ಪ ರಾಜ, ಕೊಡು. ನಿಂದ್ರು ನಿಂದ್ರು ನಿನ್ನ ನಿಂದ್ರು.
ಬಾರ ಬಾರ, ನೀನು ಬಾರ ಬಾರ, ಬನ್ನಿ ಬನ್ನಿ, ನೀವು ಬನ್ನಿ, ಹಿಡ್ಕೊಳ್ರಿ.
ಏ ಇಲ್ಲಿ ಬಾರೋ, ನೀನು ಇಲ್ಲಿ ಬರ್ಪ, ಕಾರ್ಯಕ್ರಮ ಪಾಪ ಮಾಡ್ದವ್ ನೀನು. ಹಾ, ಹಚ್ಚು ಕೈ.
ಬನ್ನಿ, ಹಿಡ್ಕೊಳ್ಳಿ ಸರ್, ನೀವು ದಯವಿಟ್ಟು ನೀವು ಕೈ ಹಚ್ಚಿ ಸರ್.
ಅವನು ಬರ್ಲಿ ಫೋಟೋ.
ಒಂದು ಕಿರಣ್ ಅವರೇ, ಒಂದು ಫೋಟೋ ಹತ್ತಿರದಿಂದ.
ಮಾಡೋಣ.
ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳೀಯವಾಗಿ ನಮ್ಮೆಲ್ಲ ಪ್ರಗತಿಪರ ರೈತರಿಗೆ ನಾವು ಮೊಟ್ಟ ಮೊದಲಾಗಿ ಆದರದ ಸ್ವಾಗತವನ್ನು ಕೋರ್ತಾ, ರೈತ ಈ ದೇಶದ ಬೆನ್ನೆಲುಬು, ಈ ದೇಶದ ಬೆನ್ನೆಲುಬುಗೆ ಪ್ರತಿಯೊಂದು ಕಂಪ್ನಿಯವರು ಕೂಡ ಸಹಕಾರ ಕೊಡಬೇಕು.
ಚಪ್ಪಳೆ ತಡ್ರಿ.
ಹಾಗೆ ಈ ಒಂದು ಕಾರ್ಯಕ್ರಮನ ಪವರ್ ಅಂದ್ಬಿಟ್ಟು ಸೌತೆಕಾಯಿ ಬಹಳ ಅದ್ಭುತವಾಗಿ ಬೆಳೆದವ್ರೆ ನಮ್ಮ ಈ ಸ್ಥಳೀಯ ಸ್ನೇಹಿತರು ಹೇಮಂತ್ ಅವರು. ಹಾಗೆ ಈ ಒಂದು ಕಂಪ್ನಿನ ರೈತರಿಗೆ ಪರಿಚಯ ಮಾಡಿಸಿದಂತ ಸುನೀಲ್ ಸರ್ಗೆ ಮತ್ತೆ ಸತೀಶ್ ವಾಡಿ ಅವ್ರಿಗೆ ನಾವು ರೈತರ ಪರವಾಗಿ ನಾವು ಕೃತಜ್ಞತೆನ ತುಂಬ ಹೃದಯದ ಕೃತಜ್ಞತೆ ತಿಳಿಸ್ತಾ ಇದೀವಿ.
ಸತೀಶ್ ಹೊಡೆ
ಹಾಗೆ ಬೆಳೆದಂತ ರೈತರಿಗೆ ಉತ್ತಮ ಬೆಲೆ ಸಿಗ್ಲಿ. ಹಾಗೆ ಈ ಸೌತೆಕಾಯಿಯಿಂದ ರೈತರಿಗೆ ಎಂತೆಂತ ಮಾರ್ಕೆಟ್ಗೆ ಯಾವುದೋ ಒಂದು ತಳಿ ಚೆನ್ನಾಗಿಲ್ಲದನ್ನೆಲ್ಲ ಬಿಟ್ಟು ರೈತರಿಗೆ ಅನಾವಶ್ಯಕವಾಗಿ ದುಂದುವೆಚ್ಚ ಆಗೋದನ್ನ ತಪ್ಪಿಸ್ಬೇಕು. ಹಾಗೆ ಒಳ್ಳೆ ತಳಿಗಳನ್ನ ನಮ್ಮ ರೈತರಿಗೆ ಪರಿಚಯಿಸಿದಂತ ಸುನೀಲ್ಗೆ ಮತ್ತು ಆ ಕಂಪ್ನಿ ಪವರ್ ಅವ್ರಿಗೆ ನಾವು ನಮ್ಮೆಲ್ಲ ರೈತ ಪರವಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮ್ಮ
ಸರ್, ಈಗ ನೀವು ಸೌತೆಕಾಯಿ ಬೆಳೆ ನೋಡಿದಿರಲ್ಲ ಸರ್, ಇಲ್ಲಿ ಮಳೆ ಬಂದ್ರು ನಿಮಗೆ ಇದು ಡಿಸೀಸ್ ಟಾಲರೆನ್ಸ್ ಅದು ಹೆಂಗ್ ಅನಿಸ್ತಾ ಇದೆ ಸರ್ ಇಲ್ಲಿ?
ಸರ್, ಇದು ರೋಗ ಒಂದ್ ಸ್ವಲ್ಪ ರೋಗ ತಡೆಯುವಂತ ಶಕ್ತಿನ ಈ ತಳಿ ನಾವು ಅವರು ಕಂಡಿಡ್ದವ್ರೆ. ಹಾಗೆ ಇಳುವರಿನೂ ಕೂಡ ತುಂಬಾ ಯಥೇಚ್ಛವಾಗಿದೆ. ಪ್ರತಿಯೊಬ್ಬ ರೈತರು ಕೂಡ ಇದನ್ನ ಬೆಳಿಬಹುದು ಅಂತ ನಾವು ಕಣ್ಣಿಂದ ನೋಡಿದೀವಿ, ವೀಕ್ಷಣೆ ಮಾಡಿದೀವಲ್ಲ, ಹಾಗೆ ಈ ಬೆಳಿಬಹುದು ಅಂತ ನಾವು ಹೇಳ್ತಾ ಇದೀವಿ. ಈ ಕಂಪ್ನಿಲಿ, ಸೌತೆಕಾಯಿ ಕಂಪ್ನಿಲಿ ಹೆಸರೇ ಗೊತ್ತಿರಕಿಲ್ಲ, 108 ತಳಿಯವೆ. ಆದ್ರೆ ರೈತರಿಗೆ ಪ್ರತಿಯೊಂದು ಕಂಪ್ನಿಲಿ ಆದಾಯ ಆಗುವಂತ ಮೂಲಕ ಕಂಪ್ನಿಗಳು ಬೆಳೆಸಬೇಕು ರೈತರನ್ನ ಅಂತ ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಹಾಗೆ ಸ್ನೇಹಿತರು ಸುನೀಲ್ ಸರ್ ಅವರು ಪಾರದರ್ಶಕ ಅವರು. ಯಾಕೆ ಅಂದ್ರೆ ಒಂದು 15 ವರ್ಷದಿಂದ ನಮ್ಗೆ ಪರಿಚಯ. ಯಾವ ತಳಿ ಗುಣಮಟ್ಟ ಆಗದೆ ಅದನ್ನ ಮಾತ್ರ ರೈತರಿಗೆ ಹೇಳ್ತಾ ಇರ್ತಾರೆ, ಅದು ನಮ್ಗೆ ಬೆನಿಫಿಟ್. ಲೋಕಲ್ ತಳಿಗಳನ್ನ ದಯವಿಟ್ಟು ಅವರೇ ನಾವು ಫೋನ್ ಮಾಡಿ ಕೇಳ್ಕೊಳ್ತಿರ್ತೀವಿ, ಇದ್ ನೆಡ್ಬೇಡಿ ಸರ್, ಅದೇ ಸ್ವಂತ ಅದೇ ಕಂಪ್ನಿಲಿದ್ರು ಇದು ಡ್ಯಾಮೇಜ್ ಆಗುತ್ತೆ ನೆಡ್ಬೇಡಿ ಅಂತಾರೆ. ಅದು ಕೂಡ ನಮ್ಗೆ ಹೆಮ್ಮೆ ವಿಚಾರ. ದಯವಿಟ್ಟು ಇವ್ರಿಗೂ ಕೂಡ ರೈತರ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ.
Thank you sir.
Thank you sir, thank you.
Thank you.